ಮಾಜಿ ಸಚಿವ Ambarish Vikram ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಆದರೆ ಯಾವುದೇ ರೀತಿ ಆತಂಕ ಪಡುವಂತಹ ವಿಚಾರ ಇಲ್ಲ, ಯಾಕಂತಂದ್ರೆ ಕೇವಲ General ಚೆಕಪ್ಗಾಗಿ ಅವರು ದಾಖಲಾಗಿದ್ದಾರೆ rebalstar Ambarish ಅಂತ ಹೇಳಿ ತಿಳಿದು ಬಂದಿದೆ. ಶುಗರ್ ಜೊತೆಗೆ ಬಿಪಿಯ ತಪಾಸಣೆಯ ಬಳಿಕ ಅವರು ವಾಪಸ್ ಮನೆಗೆ ತೆರಳುತ್ತಾರೆ ಅಂತಲೂ ಕೂಡ ತಿಳಿದು ಬಂದಿದೆ. ಸೊ Ambarish ಬೆಂಗಳೂರಿನ Vikram ಆಸ್ಪತ್ರೆಗೆ ದಾಖಲಾಗಿರೋದು Vikram ಆಸ್ಪತ್ರೆಯ ಮೂಲಗಳಿಂದ ಟಿವಿ ನೈನ್ಗೆ ಮಾಹಿತಿ ತಿಳಿದು ಬಂದಿದೆ. ಸೊ ಕಳೆದ ಬಾರಿ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದಂತಹ ಕಾರಣದಿಂದಾಗಿ ಮೊದಲಿಗೆ Vikram ಆಸ್ಪತ್ರೆಯಲ್ಲಿ ದಾಖಲಾಗಿ ಆನಂತರ ಬೇರೆ ಹೊರದೇಶಕ್ಕೂ ಕೂಡ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಂಡು ಬಂದು ಆನಂತರದಲ್ಲಿ ಬಹಳ ಲವಲವಿಕೆಯಿಂದ ಓಡಾಡ್ಕೊಂಡಿದ್ದಾರೆ Ambarish ಅವರು. ಈಗ General ಚೆಕಪ್ಗಾಗಿ ಅವರು Vikram ಆಸ್ಪತ್ರೆಗೆ ಮತ್ತೆ ದಾಖಲಾಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಏನು ಬಿ ಪಿ ಹಾಗೆ ಶುಗರ್ General Checkup ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಚೆಕಪ್ಗೋಸ್ಕರ ಅವರು ದಾಖಲಾಗಿರೋದಂತ ಹೇಳಿ ತಿಳಿದು ಬಂದಿದೆ. ಇದು ಟಿವಿ ನೈನ್ಗೆ Vikram ಆಸ್ಪತ್ರೆ ಮೂಲಗಳಿಂದ ತಿಳಿದು ಬಂದಿರುವಂತಹ ಮಾಹಿತಿ. ಜೊತೆಗೆ ಆ Checkup ಆಗ್ತಾ ಇದ್ದಂತೆ ಅವರು ಇವತ್ತೇ ವಾಪಸ್ ಹೋಗ್ತಾರೆ ಮನೆಗೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿರುವಂತಹ ಮಾಹಿತಿ.